Adhya newsಗೆ ಸ್ವಾಗತ. ವಿಧಾನಸಭಾ ಅಧಿವೇಶನದಲ್ಲಿ ನಡೆದ ಚರ್ಚೆಯಲ್ಲಿ ಚನ್ನಗಿರಿ ಶಾಸಕರಾದ ಶಿವಗಂಗಾ ಬಸವರಾಜ್ ರೈತರ ಸಮಸ್ಯೆಗಳನ್ನು ಕುರಿತು ಚರ್ಚಿಸಿದರು. ಈ ಸಂದರ್ಭದಲ್ಲಿ ರೈತರ ಸಮಸ್ಯೆಗಳಿಗೆ ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಚನ್ನಗಿರಿ ಕ್ಷೇತ್ರವಾಗಿದ್ದು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರ ಕಾಳ್ಗುಣದಿಂದ ಉತ್ತಮವಾದ ಒಂದು ಮಳೆ ಆಗ್ತಾ ಇದೆ.
ಏಡಿಯಲ್ಲ ಏಡಿಯಲ್ಲ ಪ್ರದೀಶ್
ಈ ಉತ್ತಮವಾದ ಮಳೆ ಆದಂತ ಸಂದರ್ಭದಲ್ಲಿ ನಮ್ಮ ಬೆಳೆದಂತ ನಮ್ಮ ಅಡಿಕೆಗಳನ್ನ ರೈತರು ಹೊಲಗಳಿಂದ ನಮ್ಮ ಕೇಣಿ ಮನೆಗಳಿಗೆ ತರುವಂತ ಒಂದು ಸಂದರ್ಭದಲ್ಲಿ ರಸ್ತೆಗಳು ತುಂಬಾ ಹಾಳಾಗಿದ್ದು, ಈ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟ ಪಿ ಆರ್ ಇ ಸಚಿವರು ಗಮನ ಕೊಡಬೇಕು. ಜೊತೆಗೆ ಈ ಅಂತ ಒಂದು ಸಂದರ್ಭದಲ್ಲಿ ಅಡಿಕೆ ಬೆಳೆದಂತ ರೈತರಿಗೆ ಅವಮಾನ ಮಾಡಿದಂತ ಅರಗ ಜ್ಞಾನೇಂದ್ರರವರು ಈ ಒಂದು ವಿಷಯಗಳ ಚರ್ಚೆ ಮಾಡೋದು ಬಿಟ್ಟು ಈ ಬಿಜೆಪಿಗರು ನಮ್ಮ ರೈತರಿಗೆ ಅವಮಾನ ಮಾಡೋದ್ರ ಜೊತೆಗೆ ಈ ಒಂದು ಏನು ಇವರು ನಮ್ಮ ವಾಲ್ಮೀಕಿ ನಿಗಮದ ಹಗರಣ ಬಗ್ಗೆ ನ್ಯಾಯ ಕೊಡಲು ಹೊರಟಿರುವಂತ ಸರ್ಕಾರನ ಒಂದು ಅಡ್ಡದಾರಿಗೆ ತರುವಂತ ವ್ಯವಸ್ಥೆನ ಮಾಡಿ ದಲಿತರಿಗೆ ಅನ್ಯಾಯ ಮಾಡ್ತಿದ್ದಾರೆ.
ಖರ್ಗೆಗೆ ಹೆದರ್ಬೇಡ ಅಂತ ಹೇಳು. ಖರ್ಗೆನೆ ಹೋಗಿ ನಿಲ್ಸಿದ್ದು.
ಇದನ್ನು ನಮ್ಮ ನಮ್ಮ ಜನ ಯಾವುದೇ ಕಾರಣಕ್ಕೂ ದಲಿತರು ಇವರು ಕ್ಷಮಿಸಲ್ಲ.
ಕಂಟ್ರೋಲ್ ಕಂಟ್ರೋಲ್ ಹೇಳೋದು ಒಳ್ಳೇದಲ್ಲ.
ಇವರು ಮಾಡಿದಂತ ಇನ್ನೂರ ಇಪ್ಪತ್ತು ಕೋಟಿ ಹಗರಣಕ್ಕೆ ಮೊದಲು ಇವರು ಮಾಹಿತಿ ಕೊಡಬೇಕು. ಮೊದಲು ಅದಕ್ಕೆ ಉತ್ತರ ಕೊಡೋದ್ರ ಮುಖಾಂತರ ಇವರು ನಮ್ಮ ಸದನದಿಂದ ದಯಮಾಡಿ ತಾವುಗಳು ನಮ್ಮ ರೈತರಿಗಾಗಿರೋ ಅನ್ಯಾಯನ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಒಂದು ಬಿಜೆಪಿ ಜೆಡಿಎಸ್ ಅಕ್ರಮ ಸಂಬಂಧ ಏನಿದೆ ಇವರು ಹೊರಗಡೆ ಕಳಿಸಿ, ಮೊದಲು ಅಕ್ರಮ ಸಂಬಂಧ ಇರೋಂತ ಇವರು ಹೊರಗಡೆ ಕಳಿಸಿ ನಮ್ಮ ರೈತರ ಪರವಾಗಿ ಏನು ಮಳೆಯಿಂದ ಹಾನಿಯಾಗಿರುವಂತ ನಮ್ಮ ರೈತರಿಗೆ, ಯಾಕೆ ಅಂದ್ರೆ ಅಡಿಕೆ ಗೋಟಾಗಂತ ಸಂದರ್ಭ ಬರ್ತದೆ.
ಓಕೆ, ಏನಿಲ್ಲ ಏನಿಲ್ಲ ಅಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳಿ. ಏನಿಲ್ಲ ಏನಿಲ್ಲ
ಉತ್ತಮ ಬೆಲೆ ಇದೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದಾಗಿಂದ ಅಡಿಕೆಗೆ ಉತ್ತಮವಾದ ಬೆಲೆ ಸಿಕ್ಕಿದೆ.
ಏನಿಲ್ಲ ಏನಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ.
ಈ ಒಂದು ಬೆಲೆಯನ್ನ ರೈತರು ಪಡಿಬೇಕಪ್ಪ ಅಂದ್ರೆ ಅಡಿಕೆನ ಗೋಟಾಗಕ್ ಬಿಡದೇನೆ ರಸ್ತೆಯ ಒಂದು ಅನುಕೂಲ ಆಗಬೇಕು. ಈ ಒಂದು ಚರ್ಚೆ ಮಾಡಿ ರಸ್ತೆಗೆ ಅನುದಾನ ಬಿಡುಗಡೆ ಮಾಡಂತ ಈ ಸಂದರ್ಭದಲ್ಲಿ ಅಡ್ಡದಾರಿ ಇಡಿಸ್ತಿರುವಂತ ಈ ಬಿಜೆಪಿ ಸಮ್ಮಿಶ್ರ ಸರ್ಕಾರ ಇವರೇನು ಅತಂತ್ರದಾಗಿ ಬಂದು ಇವತ್ತು ಬೀದಿಲಿ ನಿಂತಿದ್ದಾರೆ. ಇವರು ದಯಮಾಡಿ ಹೊರಗಾಕಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕು.